ಈ ಎಲ್ಲಾ ಸರ್ಕಾರದ ಖರ್ಚು ನೀಗಿಸುವಂತ ವ್ಯವಸ್ಥೆ ಆಗ್ತದೆ ನಾವು ನಾವು ಮಾರ್ಗದರ್ಶಕರ ತೊಗೋಬೇಕು ದಯಮಾಡಿ ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್ ಮತ್ತೆ ಸಾಹೇಬ್ರೆ ಕಾಂಗ್ರೆಸ್ ಸರ್ಕಾರದ ಅಂದ್ರೆ ಮಜೆ ಬಹಳ ಸಂಪೂರ್ಣ ಆಗೈತ್ರಿ ಸಮಸ್ಯೆ ಕಾಲ ಕೂಡ ಜಮೀನು ಹನ್ನೆರಡು ಸಾವಿರ ಇತ್ತು ಸುಮಾರು ನೂರು ವರ್ಷದ ರೈತರು ಬರ್ತಾರೆ ಅವ್ರಿಗೆ ದೇಶದ್ರೋಹಿಗಳು ಕೆಲಸ ಮಾಡಿದವ್ರು ಅವ್ರು ಜಮೀನು ಇರ್ತಾರೆ ಹನ್ನೆರಡು ಸಾವಿರ ಎಕರೆ ಪಾಪ ರೈತರಿಗೆ ಅದನ್ನು ಭೂಮಿಯನ್ನು ಹಚ್ಚಿಕೊಡ್ಬೇಕಿಲ್ಲ ಸರ ಹನ್ನೊಂದು ಸಾವಿರ ಎಕರೆ ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರಿಗೆ ಕೆಲಸ ಮಾಡ್ತಾರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂತ ಮತ್ತೊಂದು

ಮತ್ತೊಂದು ಬೆಳಗಾವಿ ದೂರ ಸಂಬಂಧಪಟ್ಟಂತ ಸರ್ ವ್ಯವಸ್ಥೆ ಮತ್ತೆ ಬೈಪಾಸ್ ವ್ಯವಸ್ಥೆ ಬೈಪಾಸ್ ರೈತರ ಸಹಮತಿ ಇಲ್ಲದೆ ಸರ್ಕಾರ ಏನು ನೋಟಿಫಿಕೇಶನ್ ಆಗಿದೆ ನೋಟಿಫಿಕೇಶನ್ ತಪ್ಪು ನೋಟಿಫಿಕೇಶನ್ ತುಂಬ ದಾದಗಿರಿ ಮುಖಾಂತರ ದಾದಗಿರಿ ಮುಖಾಂತರ ಮಾಡ್ತಾ ಇದ್ದಾರಂತದ್ದು ಸರ್ ಇದ್ದಾರಂತೀಗ ಮೂರು ಸಾವಿರ ಕುಮಾರ್ ಸಾಕ ಇಷ್ಟ ಎಲ್ಲಾ ರೇಟ್ ಗಳು ಡಬಲ್ ಟ್ರಿಬಲ್ ಆಗಿ ಅವ್ರ ಅದಕ್ಕಾಗಿ ಎಫ್ ಆರ್ ಪಿ ಅದು ನಾವು ರೈತರು ಎಂದೂ ಕೂಡ ಒಪ್ಪದಂತ ಪರಿಸ್ಥಿತಿ ಇದೆ ಒಪ್ಪೇ ಇಲ್ಲ ಯಾಕಂದ್ರೆ ಅವ್ರು ಸಿ ಎಸ್ ಸಿ ವರದಿ ಸರ್ಕಾರ ಕಲ್ ಸರಿಯಾಗಿ ಕೊಟ್ಟಿಲ್ಲ ಖರ್ಚು ಖರ್ಚು ನಮಗೆ ಡಬಲ್ ತ್ರಿಬಲ್ ಖರ್ಚು ವ್ಯರ್ಚ್ ಆಗೈತಿ ಹತ್ತು ವರ್ಷ ಈಗ ರೇಟ್ ಅಂತದ ನಮ್ಗೆ ಹೆಂಗ ಬದುಕಿ ಸಾಧಿ ಕಬ್ಬು ವಾರ್ಷಿಕ ಬೆಳೆ ಸರ್ ಹನ್ನೆರಡು ತಿಂಗಳ ತಿಂಗಾಗಿ ನೀವ್ ಏನ್ ಮಾಡಿ ಸರ್ ದಯವಿಟ್ಟು ಮಾಡ್ರಿ ಇನ್ನೊಂದೇನ್ರಿ ಹೆಂಗ ತಾವ ಗ್ಯಾರಂಟಿಗಳನ್ನ ಮಾಡಿರಲಿಲ್ಲ ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದ್ರೆ ಇದೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ವರ್ಷ ಖುಷಿ ગામે સી